ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ಕಡ್ಡಾಯ ಕನ್ನಡ, ಯಾಕೆ ಈ ಕಡ್ಡಾಯ ಕನ್ನಡ ಅನ್ನೋದು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಮಾಡಬೇಕಾಗಿದ್ದು ಒಂದು ಅನಿವಾರ್ಯತೆ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ ಇವತ್ತು. ಯಾಕೆಂದರೆ 2017-18ರ ಸಾಲಿನಲ್ಲಿ ಶೈಕ್ಷಣಿಕ ವರ್ಷದಲ್ಲಿ ಈ ಕಡ್ಡಾಯ ಕನ್ನಡ ಅನ್ನೋದು 1ನೇ ತರಗತಿಗೆ ಬಂದಿತ್ತು. 19, 20, 21, 22, 23, 24, 25, 26, 27 ಇದೇ 1ನೇ ತರಗತಿಯ ವಿದ್ಯಾರ್ಥಿಗಳು 10ನೇ ತರಗತಿಯಲ್ಲಿ ಕಂಪಲ್ಸರಿ ಕನ್ನಡವನ್ನು ಬರೆಯುತ್ತಾರೆ ಅಂತ ಸರ್ಕಾರ ಒಂದು ಅಧಿವೇಶನವನ್ನು ಹೊರಡಿಸಿತ್ತು, ಅಧಿಸೂಚನೆಯನ್ನು ಹೊರಡಿಸಿತ್ತು. ಅನಂತರದಲ್ಲಿ ಏನಾಯಿತು ಅಂದರೆ NEP ಅನ್ನೋದು ಬಂದುಬಿಡ್ತು. NEP ಇದನ್ನ ಕಡ್ಡಾಯ ಕನ್ನಡವನ್ನು ಅನ್ನೋದನ್ನು ಮಾಡಬೇಕಾಗಿತ್ತು, ಮಾಡಲಿಲ್ವೋ ಏನೋ ಗೊತ್ತಿಲ್ಲ, ಇದು ಅಲ್ಲಿಗೆ ಸ್ಟಾಪ್ ಆಯಿತು ಏನೋ ಗೊತ್ತಿಲ್ಲ. ಕೆಲವೊಂದು ಶಾಲೆಗಳಲ್ಲಿ ಇವತ್ತು ಕೂಡ ಈ ಕಂಪಲ್ಸರಿ ಕನ್ನಡವನ್ನು ಮಾಡ್ತಾ ಇದ್ದಾರೆ, ಆದರೆ ಕೆಲವು ಶಾಲೆಗಳಲ್ಲಿ ಇದನ್ನು ಮಾಡ್ತಾ ಇಲ್ಲ, ಅನುಸರಿಸ್ತಾ ಇಲ್ಲ ಈ ಒಂದು ನಿಯಮವನ್ನು. ಆದರೆ ಇನ್ನೂ ಕೆಲವು ಶಾಲೆಗಳು ಇನ್ನೂ ಕೂಡ ಎಚ್ಚೆತ್ತುಕೊಳ್ಳಿಲ್ಲ, ಇನ್ನೂ ತಿಳಿದುಕೊಂಡಿಲ್ಲ. ಕೆಲವು ಶಾಲೆಗಳಲ್ಲಿ ಏನಾಗಿದೆ ಅಂದ್ರೆ ಸ್ನೇಹಿತರೆ, 8ನೇ ತರಗತಿವರೆಗೂ ಮಾತ್ರ ಒಂದು ಥರ್ಡ್ ಲ್ಯಾಂಗ್ವೇಜ್ ಕನ್ನಡ ಇಟ್ಕೊಂಡು ಆ 9, 10ನೇ ತರಗತಿಗೆ ಕನ್ನಡನೇ ಇಲ್ಲ. ಅನೇಕ ಶಾಲೆಗಳಲ್ಲಿ ಇನ್ನೂ ಕಾಲ್ ಭಾಗ ಶಾಲೆಗಳಲ್ಲಿ ಕನ್ನಡ ಇಲ್ಲ. 8ನೇ ತರಗತಿವರೆಗೂ ಮಾತ್ರ ಮಾಡ್ತಾ ಇದ್ದಾರೆ. ಯಾರು ಸರ್ಕಾರದವರು ಅಥವಾ ಯಾರು ಬಂದ್ರೆ ತೋರಿಸ್ಕೊಳ್ಳೋಕ್ಕೋಸ್ಕರ ಅದು ಥರ್ಡ್ ಲ್ಯಾಂಗ್ವೇಜ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಅದು ಕನ್ನಡ ಶಿಕ್ಷಕರು ಇಂಗ್ಲಿಷ್ನಲ್ಲಿ ಪಾಠ ಮಾಡ್ಬೇಕನ್ನೋ ಒಂದು ಕಾರಣಕ್ಕೋಸ್ಕರ ಆ ಕನ್ನಡವನ್ನು ಇಂಗ್ಲಿಷ್ನಲ್ಲಿ ಮಾಡಬೇಕು ಅಂತ ಹೇಳ್ಕೊಂಡು ಅಲ್ಲಿವರೆಗೂ 8ನೇ ತರಗತಿವರೆಗೂ ಮಾತ್ರ ಕನ್ನಡ ಇದೆ. 9 ಮತ್ತು 10ನೇ ತರಗತಿಗೆ ಕನ್ನಡನೇ ಇಲ್ಲ ಅನೇಕ ಶಾಲೆಗಳಲ್ಲಿ. ಮತ್ತೆ ಹೆಸರುವಾಸಿಯಾದಂಥ ಶಾಲೆಗಳು 20ರಿಂದ 30 ವರ್ಷ ನಡೀತಾ ಇದ್ದಾವೆ. ಆ ಶಾಲೆಗಳು ಕರ್ನಾಟಕದಲ್ಲೇ ಇದ್ದಾವೆ. ಅವರು ತೆಲುಗು ಮ್ಯಾನೇಜ್ಮೆಂಟ್ ಇರ್ಬೋದು, ಯಾವುದೇ ಮ್ಯಾನೇಜ್ಮೆಂಟ್ ಇರ್ಬೋದು, ಆದರೆ ಅವರು ಇರುವುದು ಕರ್ನಾಟಕದಲ್ಲಿ, ಕನ್ನಡದ ನೆಲದಲ್ಲಿ. ಹಾಗಿರುವಾಗ ಅವರು ಕನ್ನಡ ಭಾಷೆಗೆ ಮಹತ್ವನೇ ಕೊಟ್ಟಿಲ್ವೇ? ಅದನ್ನು ಯಾರು ಅದನ್ನು ಪರೀಕ್ಷೆನೆ ಮಾಡಲಿಲ್ವೇ? ಸರ್ಕಾರ ಅದ್ರ ಬಗ್ಗೆ ಕ್ರಮ ಕೈ ತೆಗೆದುಕೊಂಡಿಲ್ವೇ ಅನ್ನೋದು ನನ್ಗನ್ನಿಸುತ್ತಾ ಇದೆ. ಕಡ್ಡಾಯ ಕನ್ನಡ ಬಿಟ್ಬಿಡಿ, ಅಟ್ಲೀಸ್ಟ್ 10ನೇ ತರಗತಿವರೆಗೂ ಆ ಶಾಲೆಗಳಲ್ಲೆಲ್ಲ, ಕೆಲವು ಶಾಲೆಗಳಲ್ಲಿ ನಾನು ವಿಸಿಟ್ ಕೊಟ್ಟು ಅಥವಾ ಕೆಲವು ಶಾಲೆಗಳಲ್ಲಿ ನಾನು ಪರಿಶೀಲನೆ ಮಾಡಿದಾಗ 9, 10ನೇ ತರಗತಿಗೆ ಕನ್ನಡ ಇಲ್ಲ, ಸಂಸ್ಕೃತ ಮತ್ತು ಹಿಂದಿ ಇದ್ದಾವೆ. ರಾಷ್ಟ್ರೀಯ ಭಾಷೆ ಹಿಂದಿ ಅಂದ್ಕೊಂಡೇ ಇನ್ನೂ ಓಡಾಡ್ತಾ ಇದ್ದಾರೆ ಅವರು. ರೀ, ಹಿಂದಿ ರಾಷ್ಟ್ರೀಯ ಭಾಷೆ ಅಲ್ಲ ಕಣ್ರಿ. ಸಂವಿಧಾನದಲ್ಲಿ 22 ಲ್ಯಾಂಗ್ವೇಜ್ ಇದ್ದಾವೆ. ಎಲ್ಲ ಭಾಷೆಗಳು ರಾಷ್ಟ್ರೀಯ ಭಾಷೆಗಳವೆಲ್ಲವು, ರಾಷ್ಟ್ರ ಭಾಷೆಗಳೇ ಅವೆಲ್ಲವು, ಹಿಂದಿ ಅಲ್ಲ. ನೀವು ತಪ್ಪಾಗಿ ತಿಳಿದುಕೊಂಡಿದ್ದೀರಾ. ಸಂಸ್ಕೃತ ಇಟ್ಕೊಂಡಿದ್ದೀರಾ, ಹಿಂದಿ ಇಟ್ಕೊಂಡಿದ್ದೀರಾ. ಕನ್ನಡದ ನೆಲದಲ್ಲಿ ಕನ್ನಡವನ್ನು ನೀವು ಇಟ್ಟಿಲ್ಲ. ಯಾಕೆ? ಯಾರು ನಿಮ್ಮನ್ನು ಪ್ರಶ್ನೆ ಮಾಡಲಿಲ್ಲ? 30 ವರ್ಷ ಆಯಿತು, 40 ವರ್ಷ ಆಯಿತು, ನಿಮ್ಮ ಶಾಲೆಗಳು ಇಷ್ಟು ಹೆಸರುವಾಸಿಯಾಗಿದ್ದಾವೆ, ಆದರೆ ಶಾಲೆಗಳಲ್ಲಿ ಮಾತ್ರ ಕನ್ನಡ ನಡೀತಾ ಇಲ್ಲ.
ಇದೆಂಥ ದುರಂತ ಅಂತ ನನ್ಗನ್ನಿಸ್ತಾ ಇದೆ. ಕಡ್ಡಾಯ ಕನ್ನಡ ಬೇಡ, ಯಾವ ಮಕ್ಕಳು ತಗೊಳ್ತಾರೆ, ಆಯ್ಕೆ ಮಕ್ಕಳದಿರ್ಲಿ ಅಟ್ಲೀಸ್ಟು. ಬೇರೆ ಬೇರೆ ಶಾಲೆಗಳಲ್ಲೆಲ್ಲ 10ನೇ ತರಗತಿವರೆಗೂ ಕನ್ನಡ ಇದೆ, ಲ್ಯಾಂಗ್ವೇಜ್ 1, ಲ್ಯಾಂಗ್ವೇಜ್ 2, ಅದರಲ್ಲಾದರೂ ಅವಕಾಶ ಕೊಡಬೇಕಲ್ಲ ಮಕ್ಕಳಿಗೆ. ಅದು ಕೂಡ ಕೆಲವು ಶಾಲೆಗಳಲ್ಲಿ ಇವತ್ತು ಕೂಡ ಮಾಡ್ತಾ ಇಲ್ಲ ನೋಡಿ. ಆ ಕಂಪಲ್ಸರಿ ಕನ್ನಡ ಬಂದಾಗ ಅವ್ರು ಏನು ಅದ್ರ ಬಗ್ಗೆ ರಿಯಾಕ್ಷನು ಅಥವಾ ಸರ್ಕಾರನೂ ಕೂಡ ಅದ್ರ ಬಗ್ಗೆ ನೋಡ್ಲಿಲ್ವೇ, ಗಮನಿಸಲಿಲ್ವೇ ಅಂತ ನನಗೆ ತುಂಬ ಬೇಜಾರಾಗ್ತಾ ಇದೆ ಸ್ನೇಹಿತರೆ. ಕೆಲವು ಶಾಲೆಗಳಲ್ಲಿ ನಾನು ವಿಸಿಟ್ ಕೊಟ್ಟಾಗ ನಮ್ಮ ಶಾಲೆಯಲ್ಲಿ ಕನ್ನಡನೇ ಇಲ್ಲ ಅಂತ ವಾಪಸ್ ಕಳಿಸ್ತಾ ಇದ್ದಾರೆ. ಇಳಿದು ಬರುವಾಗ ಎಂತಹ ನೋವಾಗುತ್ತದೆ ಗೊತ್ತಾ? ನಾವೆಲ್ಲರೂ ಕನ್ನಡವನ್ನೇ ಜೀವ ಅಂತ ಇಟ್ಕೊಂಡು, ಕನ್ನಡವೇ ನಮ್ಮ ಉಸಿರು. ಉಸಿರು ನಿಂತು ಹೋಗ್ಬಿಡ್ತೈತಿ ಕೆಲವು ದಿನಗಳಲ್ಲಿ, ಇನ್ನು ಕನ್ನಡ ಅನ್ನೋದು ಇರೋದೇ ಇಲ್ಲ. ಕರ್ನಾಟಕದಲ್ಲೇ ಕನ್ನಡ ಇಲ್ಲ ಅಂದ್ರೆ ಇನ್ನೆಲ್ಲಿ ಕನ್ನಡ ಬೆಳೆಸ್ಲಿಕ್ಕೆ ಸಾಧ್ಯ? ನೋಡಿ, ಹಿಂದೆ ಬ್ರಿಟಿಷರು ಭಾರತವನ್ನು ಆಕ್ರಮಣ ಮಾಡಿದಾಗ ಅನೇಕ ವೀರರು ಹೋರಾಟ ಮಾಡಿ ಭಾರತವನ್ನು ಉಳಿಸಿಕೊಂಡಿದ್ವಿ. ಅದೇ ರೀತಿಯಾಗಿ ನಾವು ಕನ್ನಡ, ಈ ನೆಲದಲ್ಲಿ ಕನ್ನಡ ಭಾಷೆಯನ್ನು ಉಳಿಸ್ಕೊಂಡ್ರೆ ನಾವು ಕರ್ನಾಟಕವನ್ನು ಉಳಿಸ್ಲಿಕ್ಕೆ ಸಾಧ್ಯ. ಅನೇಕ ಅಟ್ಲೀಸ್ಟ್ ಕನ್ನಡ ಶಿಕ್ಷಕರಾರು ನಾವು ಇದಕ್ಕೆ ಧ್ವನಿಗೂಡಿಸಬೇಕಾಗುತ್ತದೆ, ಧ್ವನಿ ಎತ್ತಬೇಕಾಗುತ್ತದೆ. ಇಲ್ಲಾಂದ್ರೆ ನಮ್ಮ ಕನ್ನಡ ಶಿಕ್ಷಕರಿಗೆ ಕೆಲಸನೇ ಇರುವುದಿಲ್ಲ, ಮನೆಗಿರ್ಬೇಕಾಗುತ್ತದೆ. ಲಕ್ಷಾಂತರ ಟೀಚರ್ ಮನೆಗಿರ್ಬೇಕಾಗುತ್ತದೆ. ಇನ್ನೊಂದು ಹೇಳ್ತೀನಿ ಕೇಳ್ರಿ ಸ್ನೇಹಿತರೆ, ಇನ್ನೊಂದು ಎಲ್ಲಾ ಶಾಲೆಯಲ್ಲಿ ಇನ್ನೊಂದು ಮಾಡ್ತಾ ಇದ್ದಾರೆ, ಕೇಂಬ್ರಿಡ್ಜ್ ಅಂತ ಮಾಡ್ತಾ ಇದ್ದಾರೆ. ಆ ಕೇಂಬ್ರಿಡ್ಜ್ ಕತೆ ಕೇಳಿದ್ದೀರಾ? ಆ ಕೇಂಬ್ರಿಡ್ಜ್ ಅಲ್ಲಿ 1ರಿಂದ 5ನೇ ತರಗತಿವರೆಗೆ ಅಥವಾ 1ರಿಂದ 2ನೇ ತರಗತಿ, 3ನೇ ತರಗತಿವರೆಗೆ ಮಾತ್ರ ಕನ್ನಡ ಮಾಡ್ತಾ ಇದ್ದಾರೆ. 5ನೇ ತರಗತಿ ನಂತರ ಕನ್ನಡ ಇಲ್ಲ, ಹಿಂದಿ ಇಟ್ಟಿದ್ದಾರೆ, ಸಂಸ್ಕೃತ ಇಟ್ಟಿದ್ದಾರೆ, ಫ್ರೆಂಚ್ ಇಟ್ಟಿದ್ದಾರೆ, ಕನ್ನಡ ಇಲ್ಲ. ಕೇಂಬ್ರಿಡ್ಜ್ ಅಂತ ಒಂದು ಕೋರ್ಸ್ ಮಾಡ್ತಾ ಇದ್ದಾರೆ ಕೆಲವು ಶಾಲೆಗಳಲ್ಲಿ, ಈಗಾಗಲೇ ಪ್ರಾರಂಭವಾಗಿದ್ದಾವೆ. ಆ ಶಾಲೆಗಳಲ್ಲಿ ಕನ್ನಡನೇ ಇಲ್ಲ. 5ನೇ ತರಗತಿವರೆಗೂ ಮತ್ತು ಕನ್ನಡ ಇಡ್ತಾ ಇದ್ದಾರಂತೆ. ಆ 6ರಿಂದ ಕನ್ನಡ ಇಲ್ಲಂತೆ, ಕನ್ನಡ ಇಲ್ಲವೇ ಇಲ್ಲ. ಥರ್ಡ್ ಲ್ಯಾಂಗ್ವೇಜು ಇಲ್ಲ, ಸೆಕೆಂಡ್ ಲ್ಯಾಂಗ್ವೇಜ್ ಯಾವುದೂ ಇಲ್ಲ, ಕನ್ನಡನೇ ಇಲ್ಲ. ನೋಡಿ ಎಷ್ಟು ಬೇಸರ ಆಗುತ್ತದೆ. ನಾನು ಇದೊಂದು ನಮ್ಮೂರು ಯೂಟ್ಯೂಬ್ ಚಾನಲ್ ಅಂತ ಒಂದು ಚಾನಲ್ ಓಪನ್ ಮಾಡಿದ್ದಕ್ಕೋಸ್ಕರ ಅನೇಕ ಶಿಕ್ಷಕರನ್ನು ಭೇಟಿ ಆಗ್ತೀನಿ, ಅನೇಕ ಮಕ್ಕಳನ್ನು ಭೇಟಿ ಆಗ್ತೀನಿ ನಾನು. ಆ ಸಂದರ್ಭದಲ್ಲಿ ನನಗಿದೆಲ್ಲ ಸಿಗ್ತಾ ಇದ್ದಾವೆ. ಈ ಒಂದು ಸರ್ವೆ ಮಾಡುವಂಥ ಸಂದರ್ಭದಲ್ಲಿ ಕನ್ನಡನೇ ಇಲ್ಲ ಅಂದ್ರೆ ನಮ್ಮ ಉಸಿರು ಎಲ್ಲಿ? ಸ್ನೇಹಿತರೆ, ನಾನು ಒಂದು ಹೇಳ್ತೀನಿ, ಈ ಕನ್ನಡಕ್ಕೋಸ್ಕರ ನಾವು ಉಸಿರಾಗಿ ಇರಬೇಕಾಗುತ್ತದೆ, ಧ್ವನಿ ಎತ್ತಬೇಕಾಗುತ್ತದೆ. ನಾವೆಲ್ಲರೂ ಸುಮ್ಮನೆ ಕುತ್ಕೊಂಡ್ರೆ ಕೆಲಸ ಆಗೋದಿಲ್ಲ. ಬರೀ ನಮ್ಮ ಕೆಲಸ, ನಮ್ಮ ಮನೆ, ಅದು ಇದು ಅಂದ್ರೆ ಆಗೋದಿಲ್ಲ. ಕನ್ನಡದ ಬಗ್ಗೆ ಸ್ವಲ್ಪನಾರು ನಮ್ಮ ಶಿಕ್ಷಕರಿಗಾದರೂ ನಾವು ಇರಬೇಕಾಗುತ್ತದೆ, ನಾವು ಹೋರಾಟ ಮಾಡಲೇಬೇಕಾಗುತ್ತದೆ ಕನ್ನಡದ ಬಗ್ಗೆ. ಕಡ್ಡಾಯ ಕನ್ನಡ ಬೇಡ, ಅಟ್ಲೀಸ್ಟ್ ತಗೊಳ್ಳೋ ಮಕ್ಕಳಾದ್ರೂ ಕನ್ನಡ ತಗೊಳ್ಳಿ. 10ನೇ ತರಗತಿಯವರೆಗೆ ಎಲ್ಲ ಶಾಲೆಯಲ್ಲಿ ಕನ್ನಡ ಬರಲಿ, ನಮ್ಮ ಶಿಕ್ಷಕರಿಗೆ ಕನ್ನಡ ಕೆಲಸ ಸಿಗಲಿ.
ಕೆಲವು ಶಾಲೆಗಳಲ್ಲಿ 8ನೇ ತರಗತಿಯಲ್ಲಿ ಇಟ್ಕೊಂಡು ಅಲ್ಲಿ ಇಂಗ್ಲಿಷಲ್ಲಿ ಪಾಠ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಶಿಕ್ಷಕರಿಗೆ ಬಹಳಷ್ಟು ನೋವಾಗ್ತಾ ಇದೆ. ಅಂತ ಶಾಲೆಗಳಲ್ಲಿ ನೀವು ಹೋಗ್ಲೇಬೇಡಿ ಸ್ನೇಹಿತರೆ. ಆ ರೀತಿ 8ನೇ ತರಗತಿಯಲ್ಲಿ ಶಾಲೆ ಇದಾವಲ್ಲ, ಅಲ್ಲಿ ಕನ್ನಡಕ್ಕೆ ಹೋಗ್ಲೇಬೇಡಿ. ಅಲ್ಲಿ ಇನ್ನೊಂದು ಈ ಕೇಂಬ್ರಿಡ್ಜ್ ಅಲ್ಲಿ ಇನ್ನೊಂದು ಕೆಲಸ ಮಾಡ್ತಾ ಇದ್ದಾರೆ ಗೊತ್ತಾ? ಅಲ್ಲಿ ಕನ್ನಡ ಶಿಕ್ಷಕರೇ ಇಲ್ಲ, ಪರ್ಫೆಕ್ಟ್ ಆಗಿ ಕನ್ನಡಿಗ ಶಿಕ್ಷಕರಲ್ಲ, ತಮಿಳು ತೆಲುಗು ಸ್ವಲ್ಪ ಅಲ್ಪ ಸ್ವಲ್ಪ ಕನ್ನಡ ಮಾತಾಡ್ಲಿಕ್ಕೆ ಬರೋರು ಅಂತರು, ಬರೆಯಕ್ಕೆ ಬರುವಂತರು ಇದಾರಲ್ಲ, ಅವ್ರನ್ನ ಇಟ್ಕೊಂಡು ಅವ್ರು ಪಾಠ ಮಾಡ್ತಾ ಇದ್ದಾರೆ. ಅದು ಕೂಡ ನಡೀತಾ ಇದೆ. ಅಲ್ಲಿ ಕನ್ನಡ ಶಿಕ್ಷಕರನ್ನು ಭೇಟಿ ಮಾಡಿದಾಗ ನೀವು ಕನ್ನಡಿಗರ ಅಂತ ಕೇಳಿದಾಗ ನಾವು ತೆಲುಗು ಅಂತ ವಿಷಯ ಬಂದಿದೆ ನನಗೆ. ನೋಡಿ ಯಾವ ರೀತಿಯಾಗಿ ನಡೀತಾ ಇದೆ. ನಾನು ಕೆಲ ಶಾಲೆ ಹೆಸರು ಹೇಳಲಿಕ್ಕೆ ಹೋಗಲ್ಲ, ಯಾಕಂದ್ರೆ ಶಾಲೆಗೆ ಈಗಾಗಲೇ ನಾನು ಹೋಗಿ ಬಂದಿದ್ದೀನಿ. ಕೆಲವು ಶಾಲೆಗಳಲ್ಲಿ ಈ ರೀತಿ ಆಗ್ತಾ ಇದೆ. ಇದೆಲ್ಲ ಆಗಬಾರ್ದು. ಕೇವಲ ನಾವು ನಮ್ಮ ಜಾಬಿಗಷ್ಟೇ ಹೋರಾಟ ಮಾಡೋದಲ್ಲ, ಇದು ನಮ್ಮ ಉಸಿರು. ಕನ್ನಡ ಅನ್ನೋದು ನಮ್ಮ ಉಸಿರು. ಇದು ಆಗಬೇಕು ನಮಗೆ, ಇದು ಕಂಪಲ್ಸರಿ ಬರಬೇಕು ಇದು ಫಸ್ಟು. ಅದಕ್ಕೋಸ್ಕರನೇ ಯಾವುದೇ ಪ್ರಿನ್ಸಿಪಾಲ್ ಇರ್ಬೋದು, ಅವರು ಯಾವ ರಾಜ್ಯದಿಂದನಾದರೂ ಬರಲಿ, ಯಾವ ದೇಶದಿಂದನಾದರೂ ಬರಲಿ, ಅವರಿಗೋಸ್ಕರ ನಾವು ಈ ತಿಳಿಗನ್ನಡ ಇಡ್ಲಿಕ್ಕಾಗೋದಿಲ್ಲ. ಇವರು ಬೋರ್ಡಿಗೆ ಬರ್ದಾರಂತ ಹೇಳಿ ಇವರಿಗೋಸ್ಕರ ನಾವು ತಿಳಿಗನ್ನಡ ಮಾಡ್ಲಿಕ್ಕಾಗೋದಿಲ್ಲ. ಇರೋ ಶಾಲೆಗಳಾದರೂ ಸಿರಿಗನ್ನಡ ಇರಲಿ. ಅದಕ್ಕೋಸ್ಕರ ನಮ್ಮೂರು ಯೂಟ್ಯೂಬ್ ಚಾನಲು ಸಾಕಷ್ಟು ವಿಡಿಯೋಗಳನ್ನ ಮಾಡಿ ಈ ಸಿರಿಗನ್ನಡದ ಬಗ್ಗೆ ಹೋರಾಟ ಮಾಡಿ ಸಿರಿಗನ್ನಡನೇ ಬರಬೇಕು. ಮುಂದಿನ ದಿನದಲ್ಲಿ ಸಿರಿಗನ್ನಡನೇ ಬರುತ್ತದೆ, ತಿಳಿಗನ್ನಡ ಇರೋದಿಲ್ಲ. ನೀವು ನೋಡಿ, ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಾಗುತ್ತದೆ, ಸಿರಿಗನ್ನಡನೇ ಇರುತ್ತದೆ, ತಿಳಿಗನ್ನಡ ಇರೋದಿಲ್ಲ. ಯಾರೋ ಪ್ರಿನ್ಸಿಪಾಲಿಗೆ ಕನ್ನಡ ಓದಕ್ ಬರಲ್ಲ, ಕನ್ನಡ ಬರೆಯಕ್ ಬರಲ್ಲ, ಮಾತಾಡಕ್ ಬರಲ್ಲ ಅಂತ ಹೇಳಿ ನಾವು ತಿಳಿಗನ್ನಡ ಇಡ್ಲಿಕ್ಕಾಗುತ್ತದೆ ಅವರಿಗೋಸ್ಕರ. ಮುಂಚೆ ಈ ನಾಡಿನಲ್ಲಿ ಕನ್ನಡವನ್ನು ಕೇಳುವವರೇ ಗತಿ ಇಲ್ಲ. ಕನ್ನಡದ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಂಗಿರುವಾಗ ನಾವು ಈ ತಿಳಿಗನ್ನಡ ಇಟ್ಕೊಬಿಟ್ರೆ ನಮ್ಮ ಕತೆ ಮುಗ್ದೋಯ್ತು. ಸರಿಗನ್ನಡನೇ ಇರಬೇಕು ಯಾವಾಗ್ಲೂ ಅಷ್ಟೇ. ಯಾಕಂದ್ರೆ ಮುಂದಿನ ಪೀಳಿಗೆಗೆ ಸ್ವಲ್ಪನಾದ್ರೂ ನಾವು ಉಳಿಸ್ಕೊಟ್ಟು ಹೋಗೋಣ. ಅವ್ರು ಯಾರೂ ಮಾಡೋದಿಲ್ಲ ಕನ್ನಡವನ್ನು. ಯಾಕಂದ್ರೆ ಈಗಲೇ ಕನ್ನಡಿಗ ಪೇರೆಂಟ್ಸೇ don't know Kannada, talk only English ಅಂತಾರೆ. ಕನ್ನಡ ಬೇಡ ಅಂತ ಹೇಳಿ ಬರೀ ಸಂಸ್ಕೃತ ಹಿಂದಿ ಕೊಡಿಸ್ತಾ ಇದ್ದಾರೆ. ಆದ್ರೆ ಸ್ವಲ್ಪನಾರು ಉಳಿಸ್ಬಿಟ್ಟು ಹೋಗೋಣ. ಎಲ್ಲ ಒಂದೊಂದು ಮಕ್ಕಳಿಗಾದ್ರೂ ಅವಕಾಶ ಆಗಲಿ, ಎಲ್ಲೋ ಒಂದು ಶಿಕ್ಷಕರಿಗೆ ಅವಕಾಶ ಸಿಗ್ಲಿ. ಹಿಂದೆ ಹೇಗೆ ದೇಶವನ್ನು ಉಳಿಸ್ಕೊಟ್ಟು ಹೋದ್ರು, ಮುಂದೆ ನಾವು ಕನ್ನಡ ಮಕ್ಕಳಿಗಿರ್ಬೋದು ಅಥವಾ ಕನ್ನಡ ಶಿಕ್ಷಕರಿಗೆ ಅವಕಾಶ ಮಾಡಿಕೊಟ್ಟು ಹೋಗೋಣ. ಏನಿದು ಕನ್ನಡನೇ ಇಲ್ಲ ಅಂದ್ರೆ ಎಷ್ಟು ನೋವಾಗುತ್ತದೆ ಗೊತ್ತಾ? ಶಾಲೆಯಿಂದ ಹೊರಗೆ ಬರಬೇಕಾದ್ರೆ ಕಣ್ಣಲ್ಲಿ ನೀರು ಬರುತ್ತದೆ. ಅಯ್ಯೋ, ಕನ್ನಡನೇ ತೆಗೆದಾಕ್ಬಿಟ್ಟಿದಾರಲ್ಲ, ಇದು ಎಂಥ ಶಾಲೆ, ನೋಡ್ಲಿಕ್ಕೆ ದೊಡ್ಡ ಹೆಸರು ಅವ್ರದ್ದು, ಇಂಗ್ಲಿಷ್ನಲ್ಲೇ ಬೋರ್ಡ್ ಹಾಕಿ ಕೂತ್ಕೊಂಡಿದ್ದಾರೆ ಅವರೆಲ್ಲ. ನಮ್ಮಲ್ಲಿ ಕಂಪಲ್ಸರಿ ನಮ್ಮಲ್ಲಿ ಕನ್ನಡನೇ ಇಲ್ಲ ಅಂತ ಹೇಳ್ತಾರೆ. ಅವ್ರಿಗೆ ಎಷ್ಟು ನೋವಾಗುತ್ತದೆ ಗೊತ್ತಾ? ನೀವು ಸ್ವಲ್ಪ ಯೋಚನೆ ಮಾಡಿ ಸ್ನೇಹಿತರೆ. ಬರೀ ನಮ್ಮ ಬಿಸ್ನೆಸ್ಸು, ನಮ್ಮ ಶಾಲೆ, ನಮ್ಮದು ಕೆಲಸ ಅದೇ ಅಂತ ನೋಡಬಾರ್ದು. ಪುಸ್ತಕ ಬಿಸ್ನೆಸ್ ಮಾಡೋದು ಅದು ಇದು ಅದಷ್ಟೇ ನಮ್ಮ ಕೆಲಸ ಅಲ್ಲ. ನಾವು ಕನ್ನಡ ಅಂದಮೇಲೆ ಕನ್ನಡಕ್ಕಾಗಿ ಇರಬೇಕು, ನಾವು ಉಸಿರಾಗಿ ಇರಬೇಕು. ನಮ್ಮ ಜೀವ ಅದು, ಕನ್ನಡ ಅನ್ನೋದು ನಮ್ಮ ಜೀವ ಅದು. ಅದಕ್ಕೆ ನಾವು ಹೋರಾಟ ಮಾಡಲಿಲ್ಲ, ಅದ್ರ ಬಗ್ಗೆನೇ ನಾವು ಎಚ್ಚೆತ್ತುಕೊಳ್ಳಿಂದಿಲ್ಲ ಅಂದ್ರೆ ಇನ್ನೇನಾಗುತ್ತದೆ ನಮಗೆ? ಸ್ನೇಹಿತರೆ, ದಯವಿಟ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಎಲ್ಲ ಮ್ಯಾನೇಜ್ಮೆಂಟರಿಗೆ ಗೊತ್ತಾಗಲಿ, ಅವರು ಯಾವ ದೇಶದವರೇ ಆಗಲಿ, ಯಾವ ನಾಡಿನವರೇ ಆಗಲಿ, ಅವರಿಗೆ ಗೊತ್ತಾಗಲಿ ಕನ್ನಡದ ಬಗ್ಗೆ, ಅವರು ಕನ್ನಡವನ್ನು ಇಡಲಿ. ಹಾಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಈ ವಿಡಿಯೋವನ್ನು ಎಲ್ಲ ಕಡೆ ತಿಳ್ಕೊಳ್ಳಿ ಅವರು ಸ್ವಲ್ಪ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you. Bye bye.